ರಮೋಲಾವಿನ 5 ಗಂಡ್ಮಕ್ಕಳು ಈಗ ಬೆಳೆದು ದೊಡ್ಡವರಾಗಿರ್ತಾರೆ. ಎಲ್ಲಾರ್ಗೂನು ಮದ್ವೆ ವಯಸ್ಸು ಬೇರೆ ಆಗಿರುತ್ತೆ. ಮದ್ವೆ ಮಾಡೋ ಚಿಂತೆ ಬೇರೆ ತಾಯಿಗೆ. ಅವ್ರಿಗೆ ಗೊತ್ತಿರೋ ಪಂಡಿತೊಬ್ರು ದೊಡ್ಡ ಮಗನಿಗೆ ಒಂದು ಸಂಬಂಧ ತರ್ತಾರೆ. ಆ ಹುಡುಗಿ ಹೆಸರು ಅರ್ಚನಾ. ಅವ್ರಮ್ಮ ಸ್ವಲ್ಪನೂ ತಡ ಮಾಡದೆ ಮದ್ವೆ ಮಾಡ್ಬಿಡ್ತಾರೆ ಮತ್ತೆ ಅವ್ರಿಗೆ ಸ್ವಾಗತನೂ ನೀಡ್ತಾರೆ. ಬಾ ಅಮ್ಮ ಬಾ, ಎಲ್ಲಾರ್ಗಿಂತ ದೊಡ್ಡೋಳು ನೀನ್ ನನ್ ಮನೆಗ್ ಕಾಲಿಟ್ಟಿದ ತಕ್ಷಣ ನನ್ಗೆ ಮಿಕ್ಕಿರುವ ಈ 4 ಗಂಡ್ಮಕ್ಳಿಗೂ ಬೇಗ ಮದ್ವೆ ಆಗ್ಬಿಡ್ಬೇಕು. ನೀನು ನಮ್ಗ ಅದೃಷ್ಟ ತಾಯಿ ಕಣಮ್ಮ. ಮಾರನೇ ದಿನ ಬೆಳಗ್ಗೆ ಅವ್ರ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ಅವ್ರ ಅತ್ತೆ ಸೀರೆ ಕೊಡಕ್ ಹೋಗ್ತಾರೆ. ನೋಡಮ್ಮ, ಇವತ್ತು ಮನೇಲಿ ಫಂಕ್ಷನ್ ಇದೆ ಅಲ್ವಾ, ಎಲ್ಲರೂ ಬರ್ತಾರೆ ನಿನ್ನ ನೋಡಕ್ಕೆ, ಇದೇ ಸೀರೆ ಕಟ್ಕೋಬೇಕು. ಅತ್ತೆ ನೀವೇನ್ ಅನ್ಕೊಂಡಿಲ್ಲ ಅಂದ್ರೆ ಅಮ್ಮ ಕೊಟ್ಟಿದ್ ಸೀರೆ ಕಟ್ಕೊಳ್ಳ? ಮೊದಲು ನನ್ಗೆ ಆ ಸೀರೆ ಎಲ್ಲಿದೆ ಹೆಂಗಿದೆ ಅಂತ ತೋರ್ಸು, ಒಂದ್ಸಲ ನಾನ್ ನೋಡ್ಬೇಕು. ಈಗ್ಲೇ ಹೇಳ್ತೀನಿ, ನನ್ಗೆ ಇಷ್ಟ ಇಲ್ಲ ಅಂದ್ರೆ ಕಟ್ಕೋಬಾರ್ದು. ಆಮೇಲೆ ಅವಳು ಹೋಗಿ ಅವ್ರಮ್ಮ ಕೊಟ್ಟಿರುವ ಸೀರೆನ ಎತ್ಕೊಂಬಂದ್ ತೋರಿಸ್ತಾರೆ. ಅದನ್ನ ನೋಡಿದ ತಕ್ಷಣ ಅವಳು ಫುಲ್ ಶಾಕ್ ಆಗ್ಬಿಡ್ತಾಳೆ. ಅಬ್ಬಬ್ಬಾ, ನೋಡೋದಕ್ಕೆ ಈ ಸೀರೆ ತುಂಬಾ ಸುಂದರವಾಗಿದೆ, ಎಷ್ಟಾಯ್ತಮ್ಮ ಇದು? ಅಮ್ಮ ಅದು 25,000 ಕೊಟ್ಟು ತಗೊಂಡ್ರು. ಅದು ಪ್ಯೂರ್ ಸಿಲ್ಕ್ ಗೊತ್ತಾ ಅತ್ತೆ? ಹಾ, ತುಂಬಾನೇ ಚೆನ್ನಾಗಿದೆ, ಅದು ನಂಗೆ ಇಷ್ಟ ಆಯ್ತು. ಸರಿ ಆಯ್ತು, ನೀನು ಇದೇ ಸೀರೆ ಕಟ್ಕೋ, ಎಲ್ಲಾರು ನಿನ್ಗೋಸ್ಕರ ಕೆಳಗಡೆ ವೆಯ್ಟ್ ಮಾಡ್ತಿರ್ತಾರೆ, ಬೇಗ ರೆಡಿಯಾಗಿ ಬಂದ್ಬಿಡು ಆಯ್ತಾ? ಸ್ವಲ್ಪ ಹೊತ್ತಾದ್ಮೇಲೆ ಅರ್ಚನಾ ಸೀರೆ ಕಟ್ಕೊಂಡ್ ಕೆಳಗಡೆ ಬರ್ತಾಳೆ. ಎಲ್ಲಾರು ಆ ಸೀರೆನ ನೋಡಿ ಶಾಕ್ ಆಗ್ತಾರೆ. ಎಲ್ಲಾರ್ಗೂ ಆ ಸೀರೆ ತುಂಬಾ ಇಷ್ಟ ಆಗತ್ತೆ. ಆ ಏನಮ್ಮ, ನಿಮ್ಮತ್ತೆ ನಿನ್ಗೆ ಇಷ್ಟು ಸುಂದರವಾದ ಸೀರೆ ತಗೊಂಡ್ಬಿಟ್ಟಿದ್ದಾರೆ. ಆ ಅಕ್ಕ, ನೀವು ಇಷ್ಟು ಒಳ್ಳೆಯವರಂತ ನನ್ಗೆ ಗೊತ್ತೇ ಇರ್ಲಿಲ್ಲ ನೋಡಿ. ಅದು ಹೌದು, ನನ್ನ ದೊಡ್ಡ ಸೊಸೆ ಅಲ್ವಾ, ಮೊದಲನೇ ಸೊಸೆ ಮನೆಗ್ ಬಂದಿದ್ದಾಳೆ. ನಮ್ಮನೆ ಲಕ್ಷ್ಮಿಗೆ ನಾನು ಕೊಡ್ಸಿಲ್ಲ ಅಂದ್ರೆ ಬೇರೆ ಯಾರು ಕೊಡಿಸ್ತಾರೆ ಹಂಗಂತೇಳಿ ಸುಳ್ಳು ಹೇಳ್ತಾರೆ. ಮತ್ತೆ ಅರ್ಚನಾಗೆ ಕೂಡ ನಿಜ ಹೇಳ್ಬೇಡ ಅಂತ ಹೇಳ್ಬಿಡ್ತಾರೆ. ಮತ್ತೆ ಅಲ್ಲಿ ಬಂದಿರೋರು ಎಲ್ಲಾರೂನು ಆ ಸೀರೆ ಬಗ್ಗೆ ಹೊಗಳ್ತಾನೆ ಇರ್ತಾರೆ, ಅತ್ತೆ ಕ್ರೆಡಿಟ್ಸ್ ತಗೋತಾರೆ. ಅದು ಮಾತ್ರ ಅಲ್ದೆ ಎಲ್ಲಾರು ಅವಳು ಸುಂದರವಾಗಿದ್ದಾರೆ ಅಂತ ಅರ್ಚನನ ಹೊಗಳ್ತಾರೆ. ಇನ್ನೂ ಸ್ವಲ್ಪ ದಿನದಲ್ಲಿ ಎರಡನೇ ಮಗನಿಗೆ ಮದ್ವೆ ಆಗುತ್ತೆ. ಆಗ ಅತ್ತೆ ಅರ್ಚನಾ ಹತ್ರ ಬಂದು ಹೀಗಂತಾರೆ, ಅಮ್ಮ ಅರ್ಚನಾ, ಒಂದ್ ಸಹಾಯ ಮಾಡ್ಬೇಕು ತಾಯಿ, ನೀನು ನಿನ್ ಫಂಕ್ಷನ್ ಕೊಟ್ಕೊಂಡಿದ್ದೆ ಅಲ್ವಾ, ಆ ಸೀರೆನ ಕೊಡು, ನಾನ್ ಪ್ರೀತಿಗ್ ಕೊಡ್ತೀನಿ. ಯಾಕಂದ್ರೆ ಅವಳು ಚೆನ್ನಾಗಿಲ್ದೇ ಇರೋ ಸೀರೆ ಕಟ್ಕೊಂಡ್ಬಿಟ್ರೆ ಮತ್ತೆ ನೋಡ್ದವ್ರೆಲ್ಲ ದೊಡ್ಡ ಸೊಸೆನ್ ಚೆನ್ನಾಗ್ ನೋಡ್ಕೋತೀರಾ, ಇವಳು ಚೆನ್ನಾಗ್ ನೋಡ್ಕೊಳಲ್ಲ ಅಂತಾರೆ. ಅದಕ್ಕೆ ಕಣಮ್ಮ ಆ ಸೀರೆ ಅವಳಿಗೆ ಕೊಡೋಣ ಅಂತ ಅನ್ಕೊಂಡಿದೀನಿ. ಅವಳು ತುಂಬಾ ಒಳ್ಳೆ ಮನಸ್ಸಿಂದ ಸೀರೆನ ಕೊಡಕ್ ಒಪ್ಕೋತಾಳೆ. ಮತ್ತೆ ಸೀರೆನ ಕೊಟ್ ಕಳಿಸ್ತಾಳೆ. ಆ ಸೀರೆನ ಎತ್ಕೊಂಡ್ ಹೋಗ್ತಾರೆ. ಆ ನೋಡಮ್ಮ ಪ್ರೀತಿ, ಇದು ನಮ್ಮ ಕುಟುಂಬದ ಸೀರೆ ಕಣಮ್ಮ, ನಮ್ ದೊಡ್ಡ ಸೊಸೆ ಕೂಡ ಇದೇ ಸೀರೆ ಕಟ್ಕೊಂಡಿದ್ಲು, ಅದ್ರಿಂದ ಫಂಕ್ಷನ್ಗಿದೆ ಕಟ್ಕೋಬೇಕು. ಆಯ್ತತ್ತೆ, ಇದು ನೋಡಕ್ಕೆ ತುಂಬಾ ಚೆನ್ನಾಗಿದೆ.
ಆದರೆ ಅಮ್ಮ, ದಿಢೀರಂತ ಈ ಪರಂಪರೆ ಸರಿ ಹೆಂಗ್ ಬಂತು? ನಮ್ಮ ಅಜ್ಜಿದ್ರ ಬಗ್ಗೆ ಏನೂ ಕೂಡ ಹೇಳಲೇ ಇಲ್ವಲ್ಲ.
ಸರಿಯಮ್ಮ, ನಾಳೆ ಫಂಕ್ಷನ್ಗೆ ಬೇಗ ಇದನ್ನ ಕಟ್ಕೊಂಡು ಚೆನ್ನಾಗಿ ರೆಡಿಯಾಗಿ ಬರ್ಬೇಕು. ಮಾರನೇ ದಿನ ಪ್ರೀತಿ ಚೆನ್ನಾಗಿ ರೆಡಿಯಾಗಿ ಅತ್ತೆ ಕೊಟ್ಟಿದ್ ಸೀರೆನ ಕಟ್ಕೊಂಡು ಫಂಕ್ಷನ್ಗೆ ಬರ್ತಾಳೆ.
ಅರೆ ರಾಮುಲ ಅಕ್ಕ, ಇದಾದೇ ಸೀರೆ ಅಲ್ವಾ ನೀವು ನಿಮ್ ದೊಡ್ಡ ಸೊಸೆ ಕೊಡ್ಸಿದ್ದು? ಇಲ್ಲ ಇಲ್ಲ. ಅಯ್ಯೋ ನೀನ್ ಸುಮ್ನಿರಮ್ಮ, ನಿನ್ಗೇನ್ ಗೊತ್ತಿಲ್ಲ, ಸುಮ್ನಿರು. ಅರೆ ಮಮತಾ, ನನ್ನ 5 ಸೊಸೆಂದ್ರಿಗೂ ನಾನು ಇದೇ ರೀತಿ ಸೀರೆ ತಗೊಂಡಿದ್ದೀನಿ, ಒಂದೊಂದು 25,000 ರೂಪಾಯಿ. ಅದೇನ್ ಗೊತ್ತಾ, ನನ್ ಸೊಸೆಂದ್ರು ಯಾರು ಅವ್ರ ಮಧ್ಯದಲ್ಲಿ ನಾನ್ ಭೇದ ಭಾವ ಮಾಡ್ತಿದ್ದೀನಿ ಅಂತ ಅನ್ಕೊಳ್ಳೇಬಾರ್ದು. ಅಯ್ಯೋ ಏನಪ್ಪ, ಅತ್ತೆ ಸುಳ್ಳು ಹೇಳ್ತಿದ್ದಾರೆ, ಅವ್ರ ವಂಶದ ಸೀರೆ ಅಂತ ಹೇಳಿದ್ರು ನನ್ಗೆ. ಫಂಕ್ಷನ್ ಮುಗಿದ್ಮೇಲೆ ಪ್ರೀತಿ ತಕ್ಷಣ ಅರ್ಚನಾ ಹತ್ರ ಹೋಗಿ ಈ ಸೀರೆ ಬಗ್ಗೆ ಕೇಳ್ತಾರೆ. ಆಗ ಪ್ರೀತಿ ಎಲ್ಲಾ ವಿಷಯನೂ ಹೇಳ್ತಾಳೆ. ಏನಕ್ಕ ಇದು, ಇದ್ ನಿಮ್ ಸೀರೆ, ಅದು ಅಲ್ದೆ ನಿಮ್ಮಮ್ಮ ಕೊಟ್ಟಿರೋದು, ಅತ್ತೆ ಯಾಕೆ ಸುಳ್ಳು ಹೇಳ್ತಿದ್ದಾರೆ? ಬನ್ನಿ ಈಗ್ಲೇ ಹೋಗಿ ಇದ್ರ ಬಗ್ಗೆ ಮಾತಾಡೋಣ. ಅದು ಇಲ್ಲಮ್ಮ, ಅತ್ತೆ ಬಗ್ಗೆ ಹಂಗೆಲ್ಲ ಮಾತಾಡ್ಬಾರ್ದು, ಅವ್ರ ಗೌರವ ಕಾಪಾಡ್ಬೇಕು. ಪಂಡಿತರು 3 ಗಂಡ್ಮಕ್ಳಿಗೂ ಅಕ್ಕ ತಂಗಿಯರ ಸಂಬಂಧ ತರ್ತಾರೆ. ಅದನ್ನ ಕೇಳಿದ ತಕ್ಷಣ ಅವಳು ಬೇಡ ಅಂತ ಹೇಳ್ತಾಳೆ. ಆಗ ಹಿಂದ್ಗಡೆಯಿಂದ ಮಕ್ಕಳು ಹೀಗಂತಾರೆ,
ಆದರೆ ಅಮ್ಮ, ಆ ಮೂರು ಹುಡುಗಿರನ್ನ ಮೂರು ತಮ್ಮಂದ್ರಿಗೆ ತುಂಬಾ ಇಷ್ಟ ಆಗಿದೆ, ಮತ್ತೇನಕ್ಕೆ ಮದುವೆ ಮಾಡಿಸ್ತಾ ಇಲ್ಲ?
ಯಾಕಂದ್ರೆ ಅತ್ತೆ ಹತ್ರ 3 ಬನಾರಸ್ ಸೀರೆ ಇಲ್ಲ ಅಲ್ವಾ, ಅದಕ್ಕೆ. ಕೀರ್ತಿ ಸುಮ್ನಿರು, ಮಕ್ಕಳು ಹೇಳಿದ್ಮೇಲೆ ಇಲ್ಲ ಅನ್ನಕ್ಕಾಗಲ್ಲ ಅವ್ರ ತಾಯಿಗೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುಮೇ ದೇವ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಂಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ.
ರಮೋಲಾ ಮೂವರಿಗೂ ಸ್ವಾಗತ ನೀಡ್ತಾಳೆ. ಅದೇ ಸಮಯಕ್ಕೆ ಮಮತಾ ಅಲ್ಲಿಗ್ ಬರ್ತಾಳೆ. ಅರೇ ಅಕ್ಕ, ಹೆಂಗೋ ಮೂವರ್ಗೂ ಒಂದೇ ಸಲ ಮದ್ವೆ ಆಗ್ಬಿಡ್ತು. ನಾನ್ ವೆಯ್ಟ್ ಮಾಡ್ತಿದ್ದೀನಿ, ಇವ್ರ ಫಂಕ್ಷನ್ ಅಲ್ಲಿ ಮೂವರು ಬನಾರಸ್ ಸೀರೆ ಕಟ್ಕೊಂಡ್ ಬಂದ್ರೆ ನೋಡ್ಬೇಕು ಅಂತ ಅಲ್ವಾ? ಅತ್ತೆ, ಇವ್ರು ಯಾವ ಸೀರೆ ಬಗ್ಗೆ ಮಾತಾಡ್ತಿದಾರೆ? ನಾನ್ ಹೇಳ್ತೀನಮ್ಮ ಅತ್ತೆ, 5 ಸೊಸೆಯಂದ್ರಿಗೂ 25,000 ಕೊಟ್ಟು ಬನಾರಸ್ ಸೀರೆ ತೆಗೆದಿಟ್ಟಿದ್ದಾರೆ. ಅದು ನೋಡೋದಕ್ಕೆ ಒಂದೇ ತರ ಇರುತ್ತೆ. ಅರೇ ನಾನೇನ್ ಹೇಳ್ತಿದ್ದೀನಂದ್ರೆ 5 ಜನ ಅದೇ ಸೀರೆನ ಕಟ್ಕೊಂಡ್ ಬನ್ನಿ, ಕಣ್ ತುಂಬಾ ನೋಡೋದಕ್ಕೆ ತುಂಬಾ ಸುಂದರವಾಗಿರತ್ತೆ. ಏನಂತೀರಾ? ವಾ ಆಂಟಿ, ಚೆನ್ನಾಗ್ ಹೇಳಿದ್ರಿ. ಅಯ್ಯೋ ಕೀರ್ತಿ, ಎಲ್ಲ ಗೊತ್ತಿದ್ದು ನೀನ್ ಯಾಕೆ ಹಿಂಗ್ ಮಾಡ್ತಿದ್ಯಾ? ಸುಳ್ಳು ಯಾವತ್ತಿದ್ರೂ ಆಚೆ ಬರುತ್ತಲ್ವಾ? ಅಯ್ಯೋ, ಈ ಮಮತಾ ನನ್ ಬಿಡಂಗಿಲ್ವಲ್ವಾ? ಏನ್ ಮಾಡೋದು, ತಪ್ಪಲ್ಲ ನಂದೆ. ನನ್ನ ಸೊಸೆ ಸೀರೆನ ನಾನ್ ಕೊಡ್ಸಿದ್ದು ಅಂತ ಗೊಪ್ಪಗೆ ಹೇಳ್ಬಿಟ್ಟೆ. ಮಾರನೇ ದಿನ ಮೂವರು ಸೀರೆಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ಅತ್ತೆ ಬಂದು ಹೀಗಂತಾರೆ, ಅರ್ಚನಾ ನನ್ನನ್ನ ಕ್ಷಮಿಸಮ್ಮ, ಒಂದು ಸುಳ್ಳನ್ನ ಮುಚ್ಚಿಡೋದಕ್ಕೆ ನಾನಿನ್ನ ಎಷ್ಟು ಹೇಳ್ಬೇಕೋ ನನ್ಗೆ ಗೊತ್ತಾಗ್ತಿಲ್ಲ. ನಿಮ್ಮಮ್ಮ ಕೊಟ್ಟಿದ್ ಸೀರೆನ ನಾನ್ ಕೊಟ್ಟಿದ್ದು ಅಂತ ನಾನು ಸುಳ್ಳು ಹೇಳಿದ್ದು ತಪ್ಪೆ. ಆದ್ರೆ ನಿಜ ಏನಂದ್ರೆ ನಿಮ್ಮ 5 ಜನಕ್ಕೆ ಬನಾರಸ್ ಸೀರೆ ಕೊಡ್ಸೋಷ್ಟು ದುಡ್ಡು ನನ್ನ ಹತ್ರ ಇಲ್ಲಮ್ಮ. ಅಯ್ಯೋ, ನೀವು ಚಿಂತೆ ಮಾಡ್ಬೇಡಿ ಅತ್ತೆ. ಅದೆಂಗೆ? ಯಾಕಂದ್ರೆ ಪ್ರೀತಿ ಅಕ್ಕ ನಂಗೆ ಎಲ್ಲಾನು ಹೇಳ್ಬಿಟ್ರು. ಇದೆಲ್ಲ ಗೊತ್ತಾಗಿದ ತಕ್ಷಣ ನಮ್ಮ ನಮ್ಮ ಗಂಡಂದಿರು ನಮ್ಗೋಸ್ಕರ ಬನಾರಸ್ ಸೀರೆ ತಂದ್ಕೊಟ್ಬಿಟ್ರು. ಅದು ಕೂಡ ಒಂದೇ ತರ ಇರೋ ತರ, ಅದು ಅರ್ಚನನಕ್ಕ ಸೀರೆ ತರ. ಈಗ ನಿಮ್ಮ 5 ಸೊಸೆಯಂದಿರು ಅದೇ ಸೀರೆ ಕಟ್ಕೊಂಡು ಫಂಕ್ಷನ್ಗೆ ಬರ್ತಾರೆ. ಏನತ್ತೆ? ಸೊಸೆಂದಿರು ಇಷ್ಟು ಒಳ್ಳೆಯವರಾಗಿರೋದನ್ನ ನೋಡಿ ಅವಳು ತುಂಬಾನೇ ಸಂತೋಷ ಪಡ್ತಾಳೆ. ಮತ್ತೆ ಇನ್ಮೇಲೆ ಸುಳ್ಳೇ ಹೇಳ್ಬಾರ್ದು ಅಂತ ಅನ್ಕೋತಾಳೆ. ಮಾರನೇ ದಿನ 5 ಜನ ಆ ಸೀರೆನ ಕಟ್ಕೊಂಡು ಫಂಕ್ಷನ್ಗೆ ಬರ್ತಾರೆ. ಎಲ್ಲಾ ಜನರು ಅವಳನ್ನ ನೋಡಿ ತುಂಬಾನೇ ಸಂತೋಷ ಪಡ್ತಾರೆ. ಮತ್ತೆ ಅತ್ತೆಯ ಗೌರವವನ್ನು ಕಾಪಾಡಿದ ಸೊಸೆಯಂದಿರಾಗ್ತಾರೆ.
ಆಚಲ್ ಅವಳ ಗಂಡನ ಜೊತೆ ಶಾಪಿಂಗ್ ಹೋಗ್ತಿರ್ತಾಳೆ. ಆಗ ಅವನು ಹೀಗಂತಾನೆ,
ಆಚಲ್, ಇಲ್ಲಿ ನೋಡು, ಶಾಪಿಂಗ್ ಸ್ವಲ್ಪ ನೋಡ್ಕೊಂಡು ಮಾಡು. ಹಿಂದಿನ ತಿಂಗಳೇ ನೀನು ತುಂಬ ಶಾಪಿಂಗ್ ಮಾಡಾಗಿದೆ.
ಓಹೋ, ನಾನಿನ್ನ ಶಾಪಿಂಗ್ಗೆ ಶುರು ಮಾಡಿಲ್ಲ, ಅಷ್ಟ್ರಲ್ಲೇ ಲೆಕ್ಚರ್ ಕೊಡೋದ್ ಶುರು ಮಾಡ್ಬಿಟ್ರಾ ನೀವು?
ಏನೇ ಲೆಕ್ಚರ್ ಅಲ್ಲ ಕಣೆ ಅದು, ಅಮ್ಮಂತರ ನೀವು ಸೇವಿಂಗ್ಸ್ ಮಾಡೋದನ್ನ ಕಲೀರೀಗ.
ಕಾಂತಿ ಒಂದೊಂದ್ ರೂಪಾಯಿ ಕೂಡಿಕ್ಕೋದು ಅವಳ ಮೂರು ಸೊಸೆಗಳು ಖರ್ಚು ಮಾಡ್ಬಿಡ್ತಿದ್ರು. ಕಾಂತಿ ಎಷ್ಟು ಸಲ ಹೇಳಿದ್ರು ಅವರು ಮೂರು ಜನ ಕೇಳಂಗಿಲ್ಲ. ಹಂಗೆ ಒಂದಿನ ಹಾಲಲ್ಲಿ ಕುತ್ಕೊಂಡು ಕಾಂತಿ ಆ ತಿಂಗಳಿನ ಬಜೆಟ್ನ ನೋಡ್ತಾ ಇರ್ತಾಳೆ. ಅದನ್ನ ನೋಡಿದ ತಕ್ಷಣ ಅವಳಿಗೆ ಶಾಕ್ ಆಗ್ಬಿಡುತ್ತೆ. ಮತ್ತೆ ಹೀಗಂತಾಳೆ, ಅಯ್ಯೋ ದೇವ್ರೆ, ಏನಪ್ಪಾ ಇದು, ಒಂದ್ ತಿಂಗಳಿಗೆ ಇಷ್ಟು ಖರ್ಚು ಮಾಡಿದಾರಾ ಇವ್ರು? ಅಯ್ಯೋ, ನಾನ್ ಏನ್ ಮಾಡ್ಲಿ, ಒಂದ್ ತಿಂಗಳು ಇವ್ರ ಕೈಯಲ್ಲಿ ಜವಾಬ್ದಾರಿ ಕೊಟ್ರೆ ಇಷ್ಟು ಹಾಳ್ ಮಾಡಿಕ್ಕಿದಾರಲ್ವಾ ಇವ್ರು, ನಾನ್ ಏನ್ ಮಾಡೋದು, ಅಯ್ಯೋ ದೇವ್ರೇ. ಅರೆ ಹೋ ಸೊಸೆಂದ್ರೆ, ಬನ್ನಿ ಇಲ್ಲಿ, ಎಲ್ಲಿದ್ದೀರಾ ನೀವು? ಅವ್ರ ಅತ್ತೆ ಕರೆಯೋದು ಕೇಳ್ಸಿದ ತಕ್ಷಣ ಎಲ್ಲಾರು ಅವ್ರ ರೂಮಿಂದ ಆಚೆ ಬಂದು ಅವ್ರ ಅತ್ತೆ ಹತ್ರ ಹೀಗಂತಾರೆ, ಅತ್ತೆ, ನೀವು ಟೀಗೋಸ್ಕರ ತಾನೇ ನನ್ನ ಕರೆದಿದ್ದು, ಅದಕ್ಕೆ ಟೀ ಇಟ್ಬಿಟ್ ಬಂದಿದ್ದೀನಿ. ನಿನ್ ಟೀನ ಎತ್ಕೊಂಡೋಗಿ ಎಲ್ಲಾದ್ರೂ ಬಿಸಾಕು. ಈಗ ನಾನ್ ಕೇಳೋದಕ್ಕೆ ಮಾತ್ರ ಉತ್ತರ ಕೊಡಿ ನೀವು ಮೂರು ಜನ. ಓಹೋ ಅತ್ತೆ, ಅದು ಡೈರಿ ಅತ್ತೆ. ಆಹಾ, ಇದು ಡೈರಿ ಅಂತ ನನಗೂ ಗೊತ್ತು, ಆದ್ರೆ ಇದ್ರೊಳಗಡೆ ಬರ್ದಿರೋ ಬಜೆಟ್ ಬಗ್ಗೆ ನಾನ್ ಕೇಳ್ತಿರೋದು. ಎಷ್ಟು ಖರ್ಚು ಮಾಡಿದಿರ ಒಂದ್ ತಿಂಗಳಿಗೆ? ಏನ್ ಮಾಡಿಟ್ಟಿದ್ದೀರಾ? ಎಷ್ಟು ಹಾಳ್ ಮಾಡಿಟ್ಟಿದ್ದೀರಾ ನೀವು? ನೀವು ಇಷ್ಟು ಖರ್ಚು ಯಾಕ್ ಮಾಡಿದೀರಾ? ಅರೇ, ನಮ್ ಮನೆಗ್ ನೆಂಟ್ರು ಬಂದು ಒಂದೆರಡ್ ತಿಂಗ್ಳಿದ್ರು ಇಷ್ಟು ಖರ್ಚಾಗಲ್ಲ ಅಲ್ವಾ? ಏನ್ ಮಾಡಿದ್ರಂತ ಹೇಳಿ. ಅತ್ತೆ, ಈಗಿನ ಕಾಲದಲ್ಲಿ ಎಲ್ಲ ಕಾಸ್ಟ್ಲಿ ಆಗ್ಬಿಟ್ಟಿದೆ, ಅದಕ್ಕೆ ಇಷ್ಟು ಖರ್ಚು ಬರ್ತಿರೋದು. ಹಾ, ಅಕ್ಕ ಸರಿಯಾಗಿ ಹೇಳ್ತಿದ್ದಾರೆ ನೋಡಿ. ನಾನು ಒಂದ್ ಪಾರ್ಟಿಗೆ ಹೋಗ್ಬೇಕಂತ 2 ಸೀರೆ ತಗೊಂಡೆ, ಅದು 14,000 ಆಯ್ತು. ಹಾ, ಹೇಳಿದ್ರೆ ನಂಬ್ತೀರಾ ನೀವು? ಹಾ, 14,000ನ 2 ಸೀರೆ? ಸೀರೆ ಬಗ್ಗೆ ಯಾಕೆ ಹೇಳ್ತೀಯ ಅಕ್ಕ? ನಾನ್ ನೆನ್ನೆ ಒಂದ್ ಪಾರ್ಲರ್ಗ್ ಹೋಗಿದ್ದೆ, ಏನೂ ಇಲ್ಲ, ಫೇಶಿಯಲ್ ಮತ್ತೆ ವ್ಯಾಕ್ಸಿಂಗ್ ಮಾಡ್ದೆ, ಅದಕ್ಕೆ 7,000. 7,000ನಾ? ಹಾ ಅತ್ತೆ, 2,000 ಅಪಾಯಿಂಟ್ಮೆಂಟ್ ಫೀಸ್ಗೆ ಕಟ್ಬೇಕಾಗಿತ್ತು. ಅದೇ, ಅದು ಕಾಸ್ಟ್ಲಿ ಪಾರ್ಲರ್ ಅಲ್ವಾ, ಅದಕ್ಕೆ. ಇಷ್ಟು ಸುಲಭವಾಗಿ ಆ ಪಾರ್ಲರ್ ಹೋಗಿ ಅಷ್ಟು ದುಡ್ಡನ್ನ ಇಟ್ ಬಂದಿದ್ಯಾ ಅಲ್ವಾ? ಈಗ ಗೊತ್ತಾಗ್ತಿದೆ ಒಂದ್ ತಿಂಗಳಿಗೆ ಇಷ್ಟ್ ಯಾಕ್ ಖರ್ಚು ಬಂದಿದೆ ಅಂತ. ಇಷ್ಟು ಯಾಕ್ ಖರ್ಚು ಮಾಡ್ತಿದ್ದೀರಾ ನೀವು ಮೂರ್ ಜನ? ಅತ್ತೆ, ಇದೆಲ್ಲ ಬೇಕಾಗಿರೋ ಖರ್ಚು ತಾನೇ, ನಾವೇನು ಫಾಲ್ತು ಖರ್ಚುಗಳು ಮಾಡಿಲ್ಲ. ನೀವ್ ಯಾಕೆ ಹಿಂಗ್ ಮಾತಾಡ್ತಿದ್ದೀರಾ? ಹಾ, ಮೂರ್ ಜನ ಇದ್ರೆ ಅಷ್ಟಾದ್ರೂ ಆಗುತ್ತೆ. ಖರ್ಚು ಮಾಡ್ತಿರೋದು ನೀವು ಮೂರ್ ಜನ. ನಂಬರ್ 1 ಖರ್ಚು ಮಾಡೋ ಸೊಸೆಗಳಾಗ್ಬಿಟ್ಟಿದ್ದೀರಾ. ಯಾಕೆ ಇಲ್ಲಿ ನಿಂತ್ಕೊಂಡ್ ನನ್ ಮುಖ ನೋಡ್ತಿದ್ದೀರಾ? ನನ್ ಮುಂದೆಯಿಂದ ಇವಾಗ ಹೋಗ್ಬಿಡಿ. ಅಯ್ಯೋ, ನನ್ಗೆ ಟೆನ್ಷನ್ ಇಂದ ತಲೆನೋವೇ ಬರ್ತಾ ಇದಪ್ಪ. ಆದ್ರೆ ಅಜ್ಜಿ, ಮಸಾಲಾ ಟೀ ತಗೊಂಬರ್ಲಾ? ಫಸ್ಟ್ ನೀನು ತಲೆನೋವ್ಗೆ ಮದ್ದು ತಗೊಂಬ, ಆಮೇಲೆ ಕೊಡು ಟೀ. ಸರಿ ಸರಿ ಅತ್ತೆ, ಈಗ್ಲೇ ತರ್ತೀನಿ. ಕಾಂತಿ ತಲೆ ಮೇಲೆ ಕೈ ಇಟ್ಕೊಂಡ್ ಕುತ್ಕೊಂಡ್ಬಿಡ್ತಾರೆ. ಹೇಳ್ತಾರಲ್ವಾ, ಮನೆಯಲ್ಲಿ ಖರ್ಚು ಮಾಡೋರ್ ಒಬ್ರಿದ್ರೆ ಸಾಕು, ಮನೆ ಬಜೆಟ್ ಎಲ್ಲ ಎಗ್ರೋಗ್ಬಿಡುತ್ತೆ ಅಂತ. ಆದ್ರೆ ಈ ಮನೇಲಿ ಪಾಪ ಮೂರ್ ಜನ ಇದಾರೆ, ಆದ್ರಿಂದ ಇವಳಿಗೆ ತಲೆನೋವೇ ತಲೆನೋವು. ಒಂದಿನ ಕಾಂತಿ ಮಗ ಪ್ರಭಾತ್ ಕಾಂತಿ ಹತ್ರ ಹೀಗಂತಾನೆ,
ಅಮ್ಮ, ನಾನು ಕಾರ್ಪೆಂಟರ್ನ ಕರೆದಾಗಿದೆ. ಬೆಡ್ ರಿಪೇರಿ ಮಾಡಕ್ಕೆ ಒಂದು 2 ದಿನದಲ್ಲಿ ಬರ್ತಾನೆ. ಆದರೆ ಅಮ್ಮ, ಆ ಹಳೆ ಬೆಡ್ ಮೇಲೆ ಯಾಕೆ ದುಡ್ಡು ಖರ್ಚು ಮಾಡ್ತೀಯ ನೀನು? ನಾನು ನಿಮಗೆ ಹೊಸ ಬೆಡ್ಡನ್ನು ತೆಗೆಸ್ಕೊಡ್ತೀನಿ.
ಅರೆ ಮಗು, ಸ್ವಲ್ಪ ದುಡ್ಡು ಹಾಕಿ ಅದನ್ ರಿಪೇರಿ ಮಾಡ್ಸೋ, ಅದ್ ಸಾಕು, ಹೊಸದೆಲ್ಲ ಏನ್ ಬೇಕಾಗಿಲ್ಲ. ಏನು ಅಂದ್ರೆ ಕಾರ್ಪೆಂಟರ್ ಬಂದಾಗ ನನ್ನ ಓಲ್ಡ್ ಡ್ರೆಸ್ಸಿಂಗ್ ಟೇಬಲ್ ನ ಬದಲಾಯಿಸ್ಬೇಡಿ, ಹೊಸಾದ್ ಬೇಕು. ಹಂಗೆ ಅದ್ರಲ್ಲಿ ಒಂದು ಸೂಪರ್ ಆದ ಜ್ಯುವೆಲರಿ ಬಾಕ್ಸ್ ಬೇಕು ರೀ ನನ್ಗೆ. ನನ್ ಬಳೆ ಎಲ್ಲ ಅಲ್ಲೂ ಇಲ್ಲೂ ಬಿದ್ದಿರ್ತಾರೆ. ಅರೆ ವಾ ಅಕ್ಕ, ಇದು ಸಖತ್ ಐಡಿಯಾ ಕಡೆ. ನನಗೂ ಒಂದು ಜ್ಯುವೆಲರಿ ಬಾಕ್ಸ್ ಬೇಕು. ಆ ಮತ್ತೆ ನನ್ ಜ್ಯುವೆಲರಿ ಬಾಕ್ಸ್ ಸ್ವಲ್ಪ ದೊಡ್ಡದಾಗಿರ್ಲಿ. ಓಕೆ, ಕಾಸ್ನ ಸೇವ್ ಮಾಡೋದಕ್ಕೆ ಮನೇಲಿರುವ ಹಳೆ ಮಂಚನ ರಿಪೇರ್ ಮಾಡ್ಸೋಣ ಅಂತ ನಾನ್ ಅನ್ಕೋತಾ ಇದ್ರೆ ನೀವ್ ಬಂದಿಲ್ಲಿ ಇನ್ನೂ ಫಾಲ್ತು ಖರ್ಚುಗಳು ಮಾಡ್ತಿದ್ದೀರಾ. ಅಯ್ಯೋ ಯಾಕತ್ತೆ, ಯಾವಾಗ ಹೇಳಿದ್ರು ಖರ್ಚೆ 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 ಅಂತಿರ್ತೀರಾ. ಎರಡು ವುಡನ್ ಬಾಕ್ಸ್ ಮಾಡೋದಕ್ಕೆ ಎಷ್ಟಾಗ್ಬಿಡುತ್ತೆ? ಇವಾಗ ಸಾಕು, ಬಾಯಿ ಮುಚ್ಕೊಳ್ಳಿ. ನೀವ್ ಹೋಗಿ ನಿಮ್ಮಿಬ್ಬರ ಕೆಲ್ಸ ನೋಡ್ಕೊಳ್ಳಿ ಅಷ್ಟೇ. ನನ್ ಮಂಚ ಯಾವ್ದು ರಿಪೇರ್ ಮಾಡ್ಸೋದಿಲ್ಲ, ನಾನು ಕೆಳ್ಗಡೆನೆ ಮಲ್ಕೋತೀನಿ. ಆದ್ರೆ ಯಾವ ಕಾರ್ಪೆಂಟ್ರು ಮನೆಯೊಳಗಡೆ ಬರಕ್ ಬಿಡೋದಿಲ್ಲ. ಅಲ್ಪ ಸ್ವಲ್ಪ ಏನಾದ್ರೂ ಖರ್ಚು ಮಾಡೋಣ ಅನ್ಕೊಂಡೆ, ಇವಾಗ ನಿಮ್ಮಿಂದ ಏನು ಮಾಡೋದಿಲ್ಲ ನಾನು ಅಷ್ಟೇ.
ಏನಮ್ಮ, ಎಲ್ಲಿಗೋಗ್ತಾ ಇದೀಯ ನೀನು? ನನ್ ಕೇಳು.
ಕಾಂತಿ ಪ್ರಭಾತಿನ ಮಾತ್ ಕೇಳ್ದೆ ಅಲ್ಲಿಂದ ಕೋಪದಿಂದ ಹೋಗ್ಬಿಡ್ತಾರೆ. ಆದ್ರೆ ಸೊಸೆಗಳು ಈ ವಿಷಯನ ಏನು ತಲೆಗಾಕೊಳ್ಳೋದಿಲ್ಲ. ಅವರಿಬ್ರು ರೆಡಿಯಾಗಿ ಮಾರ್ಕೆಟ್ಗೆ ಹೋಗಿ ಅವ್ರಿಗೆ ಬೇಕಾಗಿರೋ ವಸ್ತುಗಳನ್ನ ತಗೋತಾರೆ. ಅದನ್ ನೋಡಿ ಕಾಂತಿಗೆ ಇನ್ನ ತಲೆನೋವು ಬರುತ್ತೆ. ಒಂದಿನ ಸಾಯಂಕಾಲ ಕಾಂತಿ ಪಾರ್ಕಲ್ಲಿ ವಾಕಿಂಗ್ಗೆ ಹೋಗಿರ್ತಾರೆ. ಆಗ ಎಲ್ಲಾರು ಹಾಲಲ್ಲಿ ಕೂತ್ಕೊಂಡು ಟೀ ಕುಡ್ಕೋತಾ ಮಾತಾಡ್ತಾ ಇರ್ತಾರೆ.
ಸಂಡೇ ಸ್ಪೆಷಲ್ ಏನು ಮಾಡ್ತಿದ್ದೀರಕ್ಕ?
ಆಲೂ ಪರೋಟ, ಮೇಥಿ ಪರೋಟ, ಬೂಂದಿ ಮತ್ತು ರಾಯ್ತಾ.
ಅರೆ, ಈ ಬಟಾಟೆಗಳು ಬೇಡ ಕಣೆ, ಅದರಿಂದ ಗ್ಯಾಸ್ ಆಗುತ್ತೆ. ನಂಗೆ ಬೇಡ ಅದು.
ಅರೆ ಅಣ್ಣ, ಅದನ್ ಬಿಟ್ರೆ ಬೇರೆ ಏನ್ ಮಾಡೋದು? ಮನೆಯಲ್ಲಿ ಬೇರೆ ಏನೂ ಇಲ್ಲ. ತರಕಾರಿ ಅಂಗಡಿನೂ ಮುಚ್ಚಿರ್ತಾರೆ, ಇವತ್ತು ಸಂಡೇ ಅಲ್ವಾ?
ಅಣ್ಣ, ಹಾಗಾದರೆ ಹೊರಗಡೆಯಿಂದ ಊಟ ತರ್ಸೋಣ. ಒಂದಿನ ಹೊರಗಡೆ ಊಟ ಮಾಡಿದ್ರೆ ಏನಾಗುತ್ತೆ?
ಸರಿ, ಹಾಗಾದ್ರೆ ಇವತ್ತು ಹೊರಗಡೆಯಿಂದ ತರೋಣ.
ಸರಿಯಾಗಿ ಹೇಳಿದ್ರಿ. ರಿತು, ಆರ್ಡ್ರ್ ಕೊಡಮ್ಮ ನೀನು, ನಾನು ಫ್ರೆಶ್ ಆಗಿ ಬರ್ತೀನಿ.
ಆಮೇಲೆ ರಿತು ಎಲ್ಲಾರ್ಗೂ ಅವಳ ಫೋನಿಂದ ಫುಡ್ನ ಆರ್ಡರ್ ಮಾಡ್ತಾಳೆ. ಸ್ವಲ್ಪತ್ತಲ್ಲೇ ಡೆಲಿವರಿ ಬಾಯ್ ಊಟ ತಗೊಂಡು ಬಂದ್ಬಿಡ್ತಾನೆ. ರಿತು ಹೋಗಿ ಅದನ್ನ ತಗೊಂಬರ್ತಾಳೆ. ರಿತು ಫುಡ್ನ ಟೇಬಲ್ ಮೇಲೆ ಇಡ್ತಾಳೋ ಇಲ್ವೋ, ಅರೆ ಏನಕ್ಕ ಇದು, ನಮ್ಮೆಲ್ಲರಿಗೂ ಪಿಜ್ಜಾ ಆರ್ಡರ್ ಮಾಡಿದ್ಯಾ? ನನ್ಗೆ ಪಿಜ್ಜಾ ಅಂದ್ರೆ ಇಷ್ಟ ಅಲ್ಲ ಅಂತ ನಿಂಗ್ ಗೊತ್ತಿಲ್ವಾ? ಅರೆ ಹೌದು ರಿತು, ಇವಾಗ ಅತ್ತೆನೂ ತಿನ್ನಲ್ಲ. ಅರೆ ನನ್ಗಿಷ್ಟ ಆಗಿದ್ದು ನಾನ್ ಆರ್ಡರ್ ಮಾಡ್ಕೊಂಡೆ, ನಿಮ್ಗಿಷ್ಟ ಆಗಿದ್ದು ನೀವ್ ಆರ್ಡರ್ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ಹೊತ್ತಾದ್ಮೇಲೆ ಕಾಂತಿ ಅವರ ರೂಮಿಂದ ಆಚೆ ಬಂದು ನೋಡ್ತಾರೆ. ಏನ್ರೇ, ಯಾರ್ರೇ ಆರ್ಡರ್ ಮಾಡಿದಿದ್ದು? ಅದು ಅತ್ತೆ, ಇವತ್ತು ಆಚೆ ಫುಡ್ ತಗೊಂತೀನ ಅಂತ ಅನ್ಸಿತ್ತು, ಅದಕ್ಕೆ ಆರ್ಡರ್ ಮಾಡಿದ್ವಿ. ನಿಮ್ಗೋಸ್ಕರ ಶಾಯ್ ಪನ್ನೀರ್, ರೈತಾ ಮತ್ತೆ ಪರೋಟ ಆರ್ಡರ್ ಮಾಡಿದೀವಿ. ಮತ್ತೆ ಇದಕ್ಕೆಲ್ಲ ಎಷ್ಟ್ ಖರ್ಚು ಮಾಡಿದ್ರೇನು? ಅದೊಂದು 10,000 ಆಗಿರುತ್ತೆ. ಒಂದೊತ್ತು ಊಟ 10,000ನಾ? ಅದೇ ಕಾಸ್ಟ್ಲಿ ಹೋಟ್ಲಿಂದ ಆರ್ಡರ್ ಮಾಡಿದ್ವಲ್ವಾ, ಅದಕ್ಕೆ. 10,000ಕ್ಕೆ ರೇಷನ್ ತಗೊಂಬಂದ್ ಹಾಕಿದ್ರೆ ಒಂದ್ ತಿಂಗಳು ತಿನ್ಬೋದಾಗಿತ್ತು. ಅಷ್ಟು ಆರ್ಡರ್ ಮಾಡಿ ಬೇರೆ ಇಷ್ಟು ವೇಸ್ಟ್ ಮಾಡಿದೀರಾ. ನಿಮ್ಗೇನಾದ್ರೂ ಬುದ್ಧಿ ಇದೆಯಾ ಇಲ್ವಾ?
ಅತ್ತೆ, ಅದು ಇಷ್ಟೇ ತಿನ್ನಕ್ಕಾಗಿದ್ದಲ್ವಾ? ಹೊಟ್ಟೆ ತುಂಬ್ಮೇಲೆ ತಿಂದ್ರೆ ನಮ್ಮ ಹೆಲ್ತ್ ಹಾಳಾಗತ್ತೆ. ಹಾಗಾದ್ರೆ ಫ್ರಿಜ್ಜಲ್ಲಿ ಇಡಿ. ಆದ್ರೆ ಅತ್ತೆ, ಅದು ಫ್ರಿಜ್ಜಲ್ಲಿ ಇಟ್ಟು ತಿನ್ನಕ್ಕಾಗೋದಿಲ್ಲ, ಚೆನ್ನಾಗಿರಲ್ಲ. ಆಚೆ ತಂದಿದ್ ಫುಡ್ ಸ್ವಲ್ಪನೇ ತಿನ್ನಕ್ಕಾಗೋದು. ಮತ್ತೆ ಈ ಫುಡ್ನ ಎಲ್ಲ ಡಸ್ಟ್ಬಿನ್ಗೆ ಹಾಕ್ಬೇಕಷ್ಟೇ. ಬುದ್ಧಿ ಹಾಳಾದವಳೆ, ಅದು ಊಟ ಅಲ್ಲ, ನಿನ್ನ ಗಂಡ ಕಷ್ಟಪಟ್ಟು ಸಂಪಾದನೆ ಮಾಡಿರುವ ದುಡ್ಡು. ಅದನ್ನ ಡಸ್ಟ್ಬಿನ್ಗೆ ಹಾಕ್ತೀಯ ನೀನು? ನೀವ್ ಮೂರು ಜನ ದುಡ್ಡನ್ನ ಸೇವ್ ಮಾಡೋ ಮೂಡ್ಗೆ ಬಂದಿಲ್ಲ ಅಂತ ಅನ್ಕೊಳ್ಳಿ, ಮತ್ತೆ ತುಂಬಾ ಬೇಗ ನಾವ್ ಎಲ್ಲರೂ ರೋಡ್ಗೆ ಬೀಳ್ಬೇಕಾಗತ್ತೆ, ನೋಟ್ ಮಾಡ್ಕೊಳ್ಳಿ. ಅತ್ತೆ, ನಾವೇನು ನಿಮ್ ದುಡ್ಡಲ್ಲಿ ತಗೊಂಡಿಲ್ಲ ಅಲ್ವಾ? ಯಾಕತ್ತೆ ಯಾವಾಗ್ಲೂ ಹಿಂಗ್ ಬೈತಾನೆ ಇರ್ತೀರಾ? ಆದ್ರೆ ಇದೇ ತಿಂಡಿನೇ ಇನ್ನು ಸ್ವಲ್ಪ ಕಡಿಮೆ ದುಡ್ಡಿಗೂ ಸಿಗತ್ತೆ, ಕ್ವಾಲಿಟಿನೂ ಇರುತ್ತೆ. ಅದನ್ ತಗೊಂಡ್ ತಿನ್ಬೇಕಾಗಿತ್ತು ಇಷ್ಟು ವೇಸ್ಟ್ ಮಾಡೋ ಬದ್ಲು. ದುಡ್ಡು ವ್ಯಾಲ್ಯೂ ಗೊತ್ತಿದ್ಯಾ ನಿಮ್ಗೆ? ವ್ಯಾಲ್ಯೂ ಗೊತ್ತಿದ್ರೆ ಸೇವ್ ಮಾಡ್ತಿರ್ತೀರಾ, ನಿಮ್ಗೆ ಗೊತ್ತಿಲ್ಲ, ಮತ್ತೆ ನೀವೇ ಕಷ್ಟಪಡ್ತೀರಾ ನೋಡಿ. ಆದ್ರೆ ಕಾಂತಿ ಸೊಸೆಗಳು ಅವ್ರು ಹೇಳೋದ್ ಕೇಳೋದಕ್ಕೆ ರೆಡಿನೇ ಇಲ್ಲ. ಅವರು ಒಂದ್ ಕಿವಿಯಲ್ಲಿ ಕೇಳಿ ಇನ್ನೊಂದ್ ಕಿವಿಯಲ್ಲಿ ಬಿಟ್ಬಿಡ್ತಾ ಇದ್ರು. ಹಿಂಗೆ ದಿನ ಕಳೆದೋಯ್ತು. ಒಂದಿನ ವಂದನಾ ಫೋನಲ್ಲಿ ಮಾತಾಡ್ಬಿಟ್ಟು ಅಳಕ್ ಶುರು ಮಾಡ್ತಾಳೆ. ಅದೇ ಸಮಯಕ್ಕೆ ತಂಗಿ ಅಲ್ಲಿಗೆ ಬರ್ತಾಳೆ. ಯಾಕಕ್ಕ, ಏನಾಯ್ತು, ಯಾಕಳ್ತಿದ್ಯಾ? ಆಚಲ್, ನಿನ್ನತ್ರ ಏನಾದ್ರೂ 20,000 ಇದೆಯಾ? ಅಪ್ಪನ ಆರೋಗ್ಯ ಸರಿ ಇಲ್ಲ ಅಂತೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾರಂತೆ. ನಮ್ಮ ಅಣ್ಣ ಈಗ್ಲೇ ಕಾಲ್ ಮಾಡಿದ್ರು, ಅವ್ರಿಗೆ 20,000 ಬೇಕಂತೆ ಈಗ. ಇಲ್ಲ ಅಕ್ಕ, ನನ್ನ ಹತ್ರ ಒಂದು 3,000 ಇದೆ, ಅಣ್ಣನೊಂದ್ಸಲ ಕೇಳಿ. ಇಲ್ಲ ಅಚಲ್, ಹೋದ್ ತಿಂಗ್ಳೇ ನಾನು ಪಾರ್ಟಿಗೆ ಹೋಗ್ಬೇಕಂತ ಹೇಳಿ 25,000 ಅವ್ರ ಹತ್ರದಿಂದ ತಗೊಂಡೆ. ಇವಾಗ ಯಾವ ಮುಖ ಹಾಕೊಂಡ್ ಮತ್ತೆ ಕೇಳಲಿ? ಮತ್ತೆ ರಿತು ಅಲ್ಲಿಗೆ ಬರ್ತಾರೆ. ಆಗ ವಂದನಾ ಅವ್ರನ್ನ ಕೇಳ್ತಾರೆ. ಆದ್ರೆ ರಿತು ಅಂತಾಳೆ, ನನ್ನ ಹತ್ರ ಒಂದು 1,000 ರೂಪಾಯಿ ಮಾತ್ರನೇ ಇದೆ. ಆಮೇಲೆ ವಂದನಾ ತುಂಬಾ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಮತ್ತೆ ಕಾಂತಿ ಇದನ್ನೆಲ್ಲ ಕೇಳಿಸ್ಕೋತಾರೆ. ಅವ್ರನ್ನ ನೋಡಿದ ತಕ್ಷಣ ವಂದನಾ ಕಾಂತಿ ಹತ್ರ ಈಗಂತಾರೆ, ಅತ್ಯಮ್ಮ ಅತ್ಯಮ್ಮ, ನನ್ಗೆ ಸಹಾಯ ಮಾಡಿ. ನನ್ನ ಅಣ್ಣನ್ಗೆ ಇವಾಗ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ. ಆದ್ರೆ ನನ್ನ ಈ ಫಾಲ್ತು ಖರ್ಚುಗಳಿಂದ ನನ್ನ ಹತ್ರ ಈಗ 1 ರೂಪಾಯಿಯೂ ಇಲ್ಲ. ಅವ್ನ್ ಕೇಳೋಷ್ಟು ದುಡ್ಡು ಅವನಿಗೆ ಕೊಡಕ್ಕೆ ನನ್ನ ಹತ್ರ ಇಲ್ಲ. ಹೌದೌದು ಅತ್ತೆ, ನಮ್ಮನ್ನ ಕ್ಷಮಿಸಿ, ನಾವು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ. ನಾವು ಖರ್ಚು ಮಾಡ್ತಿದೀವಿ ಅಂತ ತುಂಬಾ ಫಾಲ್ತು ಖರ್ಚುಗಳು ಮಾಡಿ ತುಂಬಾ ದುಡ್ಡನ್ನ ವೇಸ್ಟ್ ಮಾಡ್ಬಿಟ್ವಿ. ಹಾ ಅತ್ತೆ, ನಮ್ಗೆ ತುಂಬಾ ಸಲ ಅರ್ಥ ಆಗೋ ತರ ಹೇಳಿದಿರಾ, ಆದ್ರೆ ನಾವೇ ನೀವು ಹೇಳೋದನ್ನ ಕೇಳಿಸ್ಕೊಂಡಿಲ್ಲ. ಯಾರೋ ಸರಿಯಾಗಿ ಹೇಳಿದಾರೆ, ಅನುಭವ ಪಟ್ರೆ ಮಾತ್ರನೇ ಬುದ್ಧಿ ಬರುತ್ತೆ ಅಂತ. ಇಷ್ಟು ದಿನ ನಾನು ಹೇಳಿದ್ದನ್ನ ಕೇಳಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತಾ ಹೇಳಿ? ಸರಿ ಬಿಡು, ಯೋಚನೆ ಮಾಡ್ಬೇಡ ಸರಿನಾ? ದೊಡ್ಡ ಸೊಸೆ, ನಿಮ್ಮ ಅಪ್ಪನ್ಗೆ ಏನಾಗೋದಿಲ್ಲ ಸರಿನಾ? ಅವ್ರಿಗೆ ಚಿಕಿತ್ಸೆಗೆ ನಾನ್ ದುಡ್ಡು ಕೊಡ್ತೀನಿ. ಆದ್ರೆ ಇವತ್ತಿಂದ ನೀವು ಮೂರು ಜನ ಕಿವಿ ತೆಗ್ಕೊಂಡ್ ನಾನ್ ಹೇಳಿದನ್ನ ಕೇಳಿಸ್ಕೊಳ್ಳಿ. ಇನ್ಮೇಲೆ ಫಾಲ್ತು ಖರ್ಚುಗಳೆಲ್ಲ ಮಾಡ್ಬೇಡಿ. ಒಂದೊಂದ್ ರೂಪಾಯಿನ ಕೂಡಾಕೋದನ್ನ ನೋಡಿ. ಮುಂದಕ್ಕೆ ಆ ದುಡ್ಡೆಲ್ಲ ನಿಮ್ಗೆ ಯೂಸ್ ಆಗತ್ತೆ. ಮತ್ತೆ ಮೂರು ಜನ ಸೊಸೆಂದ್ರು ಕಾಂತಿ ಮುಂದೆ ಕೈ ಜೋಡಿಸಿ ಮುಗಿದು ಇನ್ಮೇಲೆ ಫಾಲ್ತು ಖರ್ಚುಗಳು ಮಾಡಲ್ಲ ಅಂತ ಪ್ರಮಾಣ ಮಾಡ್ತಾರೆ.